हमने अभी सुना भी कि जहाँ पे लोग नौकरी ढूंढ रहे थे, वहाँ पे लोग अब नौकरियां दे रहे हैं। जिस तरीके से भारत में पहले दो हज़ार चौदह की अगर मैं बात करता हूँ, कुछ तीन सौ के आसपास स्टार्टअप्स थे, आज एक लाख से ज़्यादा स्टार्टअप्स हैं। अब आप।
ಸಾಮಾಜಿಕ ಜಾಲತಾಣಗಳಲ್ಲಿ ನರೇಂದ್ರ ಮೋದಿ ಸರ್ಕಾರವನ್ನು ಹೊಗಳುವ ಭರದಲ್ಲಿ ಈ ಹಿಂದೆ ಏನೂ ಅಭಿವೃದ್ಧಿಯಾಗಿರಲಿಲ್ಲ ಎಂಬ ಟೀಕೆಗಳು ಕೇಳಿಬರುತ್ತಿವೆ. ಅದೇ ರೀತಿಯಾಗಿ ಮೋದಿ ಪ್ರಧಾನಿಯಾಗುವ ಮುನ್ನ ಕೇವಲ ಮುನ್ನೂರು ಸ್ಟಾರ್ಟ್ಅಪ್ಗಳಿದ್ದವು, ಈಗ ಒಂದು ಲಕ್ಷಕ್ಕೂ ಅಧಿಕವಾಗಿದೆ ಎಂದು ಯೂಟ್ಯೂಬರ್ ಗೌರವ್ ಚೌಧರಿ ಹೇಳಿದ್ದಾರೆ. ಇದನ್ನು ಎಎನ್ಐ ವರದಿ ಮಾಡಿದೆ. ಏಪ್ರಿಲ್ ಇಪ್ಪತ್ತೆಂಟರಂದು ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ರವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಮುನ್ನೂರ ಐವತ್ತು ಸ್ಟಾರ್ಟ್ಅಪ್ಗಳಿದ್ದವು, ಮೋದಿ ಪ್ರಧಾನಿಯಾದ ನಂತರ ಮುನ್ನೂರು ಪಟ್ಟು ಬೆಳವಣಿಗೆಯಾಗಿದೆ ಎಂದಿದ್ದರು. ಈ ಕುರಿತು ಸಂಬಂಧಿತ ಕೀವರ್ಡ್ಗಳೊಂದಿಗೆ ಯೂಟ್ಯೂಬ್ನಲ್ಲಿ ಹುಡುಕಿದಾಗ ಅಂಕಿ ಸಂಖ್ಯೆಗಳ ಮಾಹಿತಿ ಒದಗಿಸುವ ಸ್ಟ್ಯಾಟಿಸ್ಟಾ ಅಂಕಿ ಅಂಶಗಳ ಲಭ್ಯವಾಗಿದ್ದು, ಅದರಂತೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಭಾರತದಲ್ಲಿ ಬರೋಬ್ಬರಿ ಐದು ಸಾವಿರ ಸ್ಟಾರ್ಟ್ಅಪ್ಗಳು ಕೆಲಸ ಮಾಡುತ್ತಿದ್ದವು. ಎರಡ್ ಸಾವಿರದ ಹದಿಮೂರರಲ್ಲಿ ಮೂರು ಸಾವಿರ ಸ್ಟಾರ್ಟ್ಅಪ್ಗಳು ಹೊಸದಾಗಿ ನೋಂದಾಯಿಸಿಕೊಂಡಿವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಸಂಖ್ಯೆ ನಾಲ್ಕು ಸಾವಿರದ ಐನೂರಕ್ಕೆ ತಲುಪಿದರೆ ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಸಾವಿರಕ್ಕೆ ಮುಟ್ಟಿತು ಎಂದು ವರದಿ ಮಾಡಿದೆ. ಅಲ್ಲದೆ ಇತ್ತೀಚಿನ ವರ್ಷಗಳಲ್ಲಿ ಹೊಸದಾಗಿ ಸ್ಟಾರ್ಟ್ಅಪ್ ನೋಂದಾಯಿಸಿಕೊಳ್ಳುವವರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಕುಸಿಯುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರುನೂರ ಐವತ್ತೆರಡು ಸ್ಟಾರ್ಟ್ಅಪ್ಗಳು ನೋಂದಾಯಿಸಿಕೊಂಡಿದ್ದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ನಾನೂರ ಎಂಬತ್ತೊಂಬತ್ತಕ್ಕೆ ಕುಸಿದಿದೆ ಎಂದು ಮಾಹಿತಿ ನೀಡಿದೆ. ಅದಕ್ಕೂ ಮುಂಚೆ ಸ್ಟಾರ್ಟ್ಅಪ್ಗಳ ಬೆಳವಣಿಗೆ ತಿಳಿಯಲು ಮತ್ತಷ್ಟು ಹುಡುಕಿದಾಗ ಎರಡ್ ಸಾವಿರದ ಐದರಿಂದ Red Bus, ಜಸ್ಟ್ ಡಯಲ್ ಮತ್ತು ಸ್ನ್ಯಾಪ್ಡೀಲ್ ನಂತಹ ಸ್ಟಾರ್ಟ್ಅಪ್ಗಳು ಉತ್ತಮ ಲಾಭದೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದವು ಎಂದು ಮಯಾಂಕ್ ವಧೇರಾ ಬರೆದ ಲಿಂಕ್ಡ್ ಇನ್ ವರದಿ ಲಭ್ಯವಾಗಿದೆ. ವರದಿಯ ಪ್ರಕಾರ ಎರಡ್ ಸಾವಿರದ ಹನ್ನೊಂದರಲ್ಲಿ ಯುಪಿಎ ಸರ್ಕಾರವು ಉದ್ಯಮಶೀಲತೆಯನ್ನು ಉತ್ತೇಜಿಸಲು ಸರ್ಕಾರವು ಸ್ಟಾರ್ಟ್ಅಪ್ ಇಂಡಿಯಾ ಮತ್ತು ಸ್ಟ್ಯಾಂಡ್ ಅಪ್ ಇಂಡಿಯಾ ಅಭಿಯಾನವನ್ನು ಪ್ರಾರಂಭಿಸಿತು. ಅದರ ಪರಿಣಾಮವಾಗಿ ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹದಿನೈದರ ಅವಧಿಯಲ್ಲಿ ಫ್ಲಿಪ್ಕಾರ್ಟ್, ಓಲಾ, ಝೊಮ್ಯಾಟೊ ಮತ್ತು OYO ದಂತಹ ಇ ಕಾಮರ್ಸ್ ಸ್ಟಾರ್ಟ್ಅಪ್ಗಳು ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡವು ಎನ್ನಲಾಗಿದೆ. ಸದ್ಯ ಭಾರತದಲ್ಲಿ ಒಂದು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರ ಹದಿನೆಂಟು ಸ್ಟಾರ್ಟ್ಅಪ್ಗಳಿವೆ ಎಂದು ಇನ್ವೆಸ್ಟ್ ಇಂಡಿಯಾ ವರದಿ ಮಾಡಿದೆ. ಆದರೆ ಅವುಗಳಲ್ಲಿ ಶೇಕಡ ತೊಂಬತ್ತೈದು ಪರ್ಸೆಂಟ್ಗಿಂತಲೂ ಹೆಚ್ಚಿನ ಸ್ಟಾರ್ಟ್ಅಪ್ಗಳು ವಿಫಲವಾಗಿವೆ ಎಂದು ತಜ್ಞರ ಹೇಳಿಕೆಯನ್ನು ಆಧರಿಸಿ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಒಟ್ಟಾರೆಯಾಗಿ ಮೋದಿ ಪ್ರಧಾನಿಯಾಗುವ ಮೊದಲೇ ಭಾರತದಲ್ಲಿ ಅತಿ ಮಹತ್ವದ ಸ್ಟಾರ್ಟ್ಅಪ್ಗಳಿದ್ದವು. ಈಗ ಒಂದು ಲಕ್ಷಕ್ಕೂ ಅತಿ ಹೆಚ್ಚಿನ ಸ್ಟಾರ್ಟ್ಅಪ್ಗಳಿದ್ದರೂ ಬಹುತೇಕ ವಿಫಲವಾಗಿವೆ. ಹಾಗಾಗಿ ಮೋದಿ ಪ್ರಧಾನಿಯಾಗುವ ಮುನ್ನ ಕೇವಲ ಮುನ್ನೂರು ಸ್ಟಾರ್ಟ್ಅಪ್ಗಳಿದ್ದವು ಎಂಬುದು ಸುಳ್ಳು.